ಎಲ್ಲ ದಪ್ಪ ಬಿಡಿ ನಾವು.
ಹೌದು.
ಸೊ ಲೋಕಿ, ನಾನು, ವೀರಪ್ಪ, ಗಿರೀಶ್ ನಮ್ಮ ತೋಟದಲ್ಲಿ ಒಂದು ದಿನ ಸ್ಪೆಂಡ್ ಮಾಡಿ ರಾತ್ರಿ ಎಲ್ಲ ಪಾರ್ಟಿ ಮಾಡಿ ಈಗ K ಗುಡಿ. K ಗುಡಿ ಅಂದರೆ ಲಾಂಗ್ ಫಾರ್ಮ್ ಹೆಂಗಿದೆ?
ಏನಪ್ಪ ಗೊತ್ತಿಲ್ಲ.
ಗಂಧದ ಗುಡಿ.
ಅಲ್ಲಲ್ಲ, K
ಕೆ ಗುಡಿ.
ಈ ಗುಡಿ ಅಂತಾನೆ ಹೆಸರು ಅದು.
ಅದೇನೋ ಅಲ್ಲ, ಹಾಂ, K ಗುಡಿ
ಹಾಂ.
ಗಂಧದ ಗುಡಿ ಸಿನಿಮಾ ತೆಗೆದಂಥ ಒಂದು ಕಾಡು.
ತೆಗ್ದಂತ. ಅದು K ಅಂದರೆ ಏನು ಗೊತ್ತಿಲ್ಲ ಆ್ಯಕ್ಚುಲಿ, ಅದನ್ನ ಫೈಂಡ್ ಔಟ್ ಮಾಡ್ತೀವಿ. K ಗುಡಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಜಂಗಲ್ ಫಾರೆಸ್ಟ್ದು ಜಂಗಲ್ ರಿಸಾರ್ಟ್, ಅದು ಯೂಶಲಿ ಯಾರಿಗೂ ಸಿಗಲ್ಲ, ಅದು ನಮಗೆ ಸಿಕ್ಕಿರೋದ್ರಿಂದ ಪುಣ್ಯ, ನಮ್ಮ ಪುಣ್ಯಕ್ಕೆ ಇದಕ್ಕೆ ಅಲ್ಲೋಗಿ 2 ದಿನ ರಾತ್ರಿ ದಟ್ಟ ಕಾಡು ಮಧ್ಯ ಆನೆಗಳು, ಹುಲಿ, ಚಿರತೆ, ಸಿಂಹ.
ನಮ್ಮ ಪುಣ್ಯ, ನಮ್ಮ ಪುಣ್ಯ. ಏ ಸಿಮ್ಮಲ್ಲ, ಸಿಮ್ಮಲ್ಲ, ಸಿಮ್ಮಿಲ್ಲ.
ಸಿಮ್ಮಿಲ್ಲ, ಹೌದು ಸಿಮ್ಮಿಲ್ಲ, ಸಾರಿ.
ಗುರು, ಅಪ್ಪೊಂದು ರಿಲೀಸ್ ಆತಲ್ಲ, ಅದೇನು?
ಹಾಂ ಹಾಂ, ಆರಾಮ್ ರಮ, ಓಕೆ, ಹಾಂ ಓಕೆ,
ಆರಾಮ್ ಸರ್, ಚೆನ್ನಾಗಿದ್ದೀರಾ?
ಅಪ್ಪಂದು ಗಂಧದ ಗುಡಿ 2 ಆತಲ್ಲ, ಅಲ್ಲೇನು?
ಹಾಂ ಹಾಂ ರಾಜ್ಕುಮಾರ್.
ಅಪ್ಪ ಅಲ್ಲ, ಅದು ರಾಜ್ಕುಮಾರ್ ಅಂತ ತೆಗೆದ್ರು.
ರಾಜ್ಕುಮಾರ್ ಒಂದೇ ಅಂತದು ಅಲ್ಲೇ ಒಂದು
ಹಾಂ, ಅದು ತೆಗೆದ್ರು.
ಸೊ ಅಲ್ಲಿ ಹೋಗ್ತಾ ಇದ್ವಿ. ಹೋಗತ್ತ
ಗಾಡಿ ಗಿರೀಶ
ಆರಾಮ್ ಆರಾಮ್ ನೋಡಿ. ಸೊ ಅಲ್ಲಿ ಹೋಗಿ ಸೊ 2 ದಿನ ಜಂಗಲಲ್ಲಿದ್ದು ಹೋಗತ್ತ.
ಹೌದು, ದೇವಸ್ಥಾನ ಇದಕ್ಕೆ ರೋಡಿಗೆ ಕಟ್ಟಿಬಿಟ್ಟಾರ.
ಹ್ಞೂ
ನೋಡಿ, ಕಟ್ಟಿ ಹೆಂಗದ ನೋಡಿ.
ಕಟ್ಟೆಗಳು ನೋಡಿ ಹೆಂಗೆ.
ಮನೆಗಳು ಹೆಂಗೆ ಅಲ್ಲಿ
ಎಲ್ಲ ಮನೆ ಕಟ್ಟಿ
ಏನ್ ಕಾಲಕ್ಕೆ
ಇಲ್ಲ.
ನೋಡು.
ಏನ್ ಕಾಲಕ್ಕೆ
ಹ್ಞೂ
ನನಗಂತೂ ಭಾರಿ ಇಷ್ಟ ಆಯ್ತು,
ಅವು ಕಂಬ ಹಿಂಗ ನಿಲ್ಸೋದು ಅಷ್ಟ, ಅವು ಅವಕ್ಕೇನು ಆಸರು ಇಲ್ಲ.
ಹ್ಞೂ ಇವು ನೋಡಿ, ಅಲ್ಲೇ ಅಲ್ಲೇ ಮಾಡ್ರನ್, ಇವರು ಮಾಡ್ರನ್ ಅವು ಇದಾಗ್ಬಿಟ್ಟು.
ಹಾಂ, ಇವು ಆಸ್ತಿ ಇದು ಅನ್ಸುತ್ತೆ.
ಚಂದ ಅನ್ಸಲ್ಲಪ್ಪ.
ಹ್ಞೂ
ಅವು ಕಾಮನ್ ಅದು.
ಇವತ್ತು ಗುಡಿಸ್ದು ಚಪ್ರ ಬರೋದಪ್ಪ, ಇದೇನು ಅಷ್ಟೇ. ಏನಾದ್ರು ತಾಣಕ್ಕಂದ್ರೆ ಇಲ್ಲಿಗೆ ಬರ್ಬೇಕಾ ನೀವು? ಶಾಪಿಂಗ್
ಇಲ್ಲಿ ಆ ಕಡೆಗೆ ಅಲ್ಲಿ ನಾವು ಬಂದು
ಇಲ್ಲ, ಸೀದಾ ಕನಕಪುರಕ್ಕೆ ಬಂದ್ಬಿಡ್ತೀವಿ.
ಹಾಂ, ಬಂದು ತಾಣ
ಹಾಂ,
ಅಲ್ಲ, ಸಣ್ಣ ಪುಟ್ಟ ಬೇಕಂದ್ರೆ
ಸಣ್ಣ ಪುಟ್ಟ ಹತ್ರ ಇಲ್ಲ. ಹಾಂ, ಈ ಕಡೆಗೆಲ್ಲ ಹಂಗೆ ಹೋಗ್ತೀವಿ, ಇನ್ನೊಂದು ಕಡೆಗೆ.
ಇಲ್ಲ, ಅಂಗಡಿ ಎಷ್ಟು ಬೇಕಾ ಅಷ್ಟು ತಂದ್ಬಿಡ್ತಾರೆ.
ಹಾಂ,
ಅಲ್ಲ, ಇದು ತರಕಾರಿ ಪರ್ಕಾರಿ ಅವನೇ ಬೆಳ್ಕಂತ ಬಿಡೋದು.
ಅಲ್ಲ, ಇನ್ನೊಂದು ನಾವು 10 ದಿನಕ್ಕೊಂದ್ಸಲ ಬೆಂಗಳೂರಿಗೆ ಹೋಗ್ತಿರ್ತೀವಲ್ಲ.
ಹಾಂ ನೋಡು, 1969 ಅವಾಗ
ವಾಸು ಹೋಟೆಲ್ ಇಲ್ಲಿ ದೋಸೆ.
55 ವರ್ಷಗಳ ಹಿಂದಿಂದ. ಗಿರಿ, ನಮ್ಮ ಏಜ್ ಅಪ್ಪ ಇದ್ರದ್ದು 55 ವರ್ಷಗಳ
ವಾಸು ಹೋಟೆಲಲ್ಲಿ ದೋಸೆ.
ಹೌದಣ್ಣ, ಹೌದಲ್ಲ.
ಹಿಂದಿನದು. ಹಾ ನೋಡು, 1969.
ಹೌದಾ?
ವಾಸು ಹೋಟೆಲಲ್ಲಿ ದೋಸೆ.
ಮಾಡಿದೆ
ಏನು? ಹಾಂ ಹೌದು, ಆರ್ಡರ್ ಮಾಡಿ.
ಗರಿ ಗರಿ ಮಸಾಲ ದೋಸೆ ಹೇಗಿದಪ್ಪ ಲೋಕಿ? The BR Hills, the forest starts from here. You can see all animals if we are lucky.
ಗುಡ್ಡಗಳ ಹಿಂದೆ ಗುಡ್ಡ.
ಸ್ಟಾರ್ಟ್ ಆಯ್ತಾ?
ಹಾಂ,
ಕಾಡು
ಇನ್ನೂ ಇನ್ನೂ ಇದೇ ಇದಾವೆ ತೆಂಗಿನ ತೋಟ, ಬಾಳೆ ತೋಟ ಇದಾವೆ.
ಈಗ ಸ್ಟಾರ್ಟ್ ಆಗತ್ತೆ ಈಗ.
ಅಡಿಕೆ ಅಡಿಕೆ ಕೂಡ ಹಾಕಿದ್ದಾರೆ ಅಲ್ಲಿ.
ಹಾಂ, ಈ ಬಾಳೆ ನೋಡಮ್ಮ ಬಾಬು,
ಮೇಲೆ
ಹ್ಮ್
ನೀಟಾಗಿ ಒಳ್ಳೆ ಮಿಲ್ಟ್ರಿ
ಹ್ಮ್
ಶಿಸ್ತಾಗಿ ನಿಂತು
ನೀರು ನೋಡ ಹೋದವು.
ಹಾಂ, ಹೋಗ್ತಾವ.
ಮನೆ ಬಂತು, ಬಾಳೆ ಬಂದ್ಬಿಡ್ತು.
ಇಲ್ಲಿ ಹುಡುಗರು ನಿಂತ್ಕೊಂಡಾರ ನೋಡಮ್ಮ. ಗಣಪತಿ ಪಟ್ಟಿ ಕೇಳಕ್ ಇಲ್ಲ ಇವ್ರು ಬೇರೆ.
ಅಡೆ ಬರಿತಪ್ಪ ನೀರು.
ಎಂಟ್ರಿ ಏನಿಲ್ಲ
ಏ ಇದನ್ನೆಲ್ಲ ಹಿಡಿಯಮ್ಮ.
ನಡಿ ನಡಿ. ಇದನ್ನ ನಡಿ ಆನೆ.
ಇಲ್ಲ, ನೀವು ಹಾಕಿದ್ದು ಕಲರ್ ಕಮ್ಮಿ ಆಗೈತೆ ಒಂದು ಸ್ವಲ್ಪ.
ಇಲ್ಲೇನು ಚೆಕ್ ಮಾಡೋದಲ್ಲ?
ಹ್ಞೂ, ಮಾಡ್ತಾ ಇದೀನಪ್ಪ.
ಇಲ್ಲ ಇಲ್ಲ, ನಡಿ. ಅವ್ರು ನಿಲ್ಲಿಸ್ತಾನೆ ನಡಿ. ಇಲ್ಲ ನಡಿ.
ನಡಿ.
ಅವರಾಗಿ ನಿಲ್ಲಿಸ್ತಾರೆ.
ನಿಲ್ಲಿಸಲ್ಲ,
ಹಾಂ,
ಹಾಂ,
ಸುಮ್ಮನೆ ಹೋಗ್ತಿರ್ಬೇಕು ನೀವು.
ಇಲ್ಲ, ಹಿಂಗಾಗಿ ನಾವು ಕ್ಯಾಶುವಲ್ ಆಗಿ.
ಏ ಯಾರು ಅಲ್ಲ, ಯಾರು ಏನಾಗಲಿ ಗೊತ್ತಾಗಿರ.
ಹಾಂ, ಅದ
ಸುಮ್ಮನೆ ಯಾಕೆ ಬೇಕಾದ್ರೆ.
ಸೋಲಿಗೆ ಅಭಿವೃದ್ಧಿ ಸಂಘ.
ಹಾಂ, ಅಲ್ಲ, ಕ್ಯಾಮ್ರಾ ಇದೆಲ್ಲ ಮಾಡಿದ್ರೆ 1000 ರೂಪಾಯಿ.
ಯಾರು?
ಈ ಎಮ್ ಅಂದ್ಲ, ಹಾಂ,
ಹೌದಾ?
ಇಲ್ಲ ಅಂದ್ಬಿಡ ಕ್ಯಾಮ್ರಾ
CCTV ಇದನ್ನೆಲ್ಲ ಮಾಡಿದರೆ 1000 ರೂಪಾಯಿ.
ಹಾಂ, ಹೌದಾ?
ಗೊತ್ತಾಗಲ್ಲ. ಹ್ಞೂ ಅನ್ನಕ ಹಿಡಿಯಪ್ಪ, ನಮ್ದೆಲ್ಲ ವೇಸ್ಟ್ ಗೊತ್ತಾಗ್ಬಿಡುತ್ತೆ ಫಾರೆಸ್ಟ್ ಅಲ್ಲೇ.
ಗುಂಡ ಹಾಕಮ್ಮ.
ಹಾಕ್ಬಿಡ್ಲ?
ಗೌಡ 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 ಇರ್ತೀವಿ.
ಹಾಂ.
ಈ ಜಿಂಕೆಗಳು ತೆರಿ ತೆರಿ ಅಂತವೇನ ಅಂತಾರಲ್ಲ,
ಹ್ಞೂ
ಅಲ್ಲ, ನಿಧಾನಕ್ಕೆ ಹೋಗು, ಎಲ್ಲಿ ಇಳಿಯಂಗಿಲ್ಲ.
ಹಾಂ, ಅದ ಅದ ಏನಾರ ಕಾಣ್ಬೋದು ನೋಡು.
ಹ್ಞೂ, ಇದಾ? ಹಾಂ, ಅದೇ ಅದೇ.
ಹುಡ್ಕ್ಯಂತ ಹೋಗ್ಬೇಕು, ಹಂಗೆ ಇರ್ತವೆ.
ಅಷ್ಟು ಕೋತಿಗಳು ಕಾಣ್ತ ನೋಡು.
ಹಾಂ, welcome ಮಾಡಕ್ಕೆ.
ಹುತ್ತು ನೋಡ್ರಿ ಹೆಂಗಿದೆ.
ಅಲ್ಲ, this is actually one type of safari ಇದು.
ಹೌದು ಹೌದು.
ಅಲ್ಲಪ್ಪ, ಹುತ್ತು ಹುತ್ತು ಹಾವಿನ ಹುತ್ತುಗಳು ಇಷ್ಟು ದೊಡ್ಡವಿದೆ ನೋಡ್ರಿ.
ಅಲ್ಲ, ನಾವು ಅಲ್ಲಿ ಹುಲಿ ನೋಡಿದ್ವಲ್ಲ,
ಹ್ಞೂ,
ಹಂಗೆ ಹಂಗೆ ಸಿಕ್ಕುತ್ತೆ. ಇಲ್ಲ, ನಾವು ಹೆಂಗೋ ಹೋಗ್ಬಿಟ್ರೆ ನೋಡ್ತಿರ್ಲಿಲ್ಲ ನಾವು.
ಹ್ಞೂ, ಅದ ಅದ ಇದು ನಾಗರಹೊಳೆ ಅಷ್ಟ ದೊಡ್ಡದೈತೆ ಹೆಂಗೆ K ಗುಡಿ ಅದಕ್ಕೆ ಏನು ಡಿಫ್ರೆನ್ಸ್
ಅಯ್ಯೋ, ಭಾಳ ತಿಕ್ಕೈತೆ, ಭಾಳ ಫಾರೆಸ್ಟ್.
ಹೌದೌದು. ನೋಡಿ, ನೀರು ಬೀಳ್ತಾ ಇತ್ತಲ್ಲಿ.
ಅದಕ್ಕಿಂತನೂ?
ಹಾಂ,
ಫಾಲ್ಸ್.
ಅಲ್ಲ ಗಿರಿ, ಈಗ ಟೈಗರ್ ಗಿಯರ್ ಬಂದಾಗ ಟೂ ವೀಲರಲ್ಲಿ ಇದ್ರೆ ಭಾರಿ ಕಷ್ಟ ಅಲ್ಲ ಗಿರಿ, ಒಂಥರ ಭಯ, ಭಾರಿ ಭಯ ಆಗತ್ತೆ.
ಹಾಂ ಹೌದು, ಹೌದು, ಏನು ಮಾಡ್ಬೇಕು ಮರ. ಹೌದು
ನೋಡ್ತೀರಿ ಆನೆ ಆನೆ ಇವನ್ ಆನೆ ಬಂದ್ರು ಮೊನ್ನೆ ನೋಡ್ತೇನೆ.
ಹೌದು.
ಆಗಲ್ಲ ಹಂಗೆ ಸಾಮಾನ್ಯ.
ಹ್ಞೂ
ಬೈಕ್
ಅದು ಪ್ರಾಣಿಗಳಿಗೂ ರೂಢಿ ಆಗಿರ್ತೈತಿ, ಇವ್ರಿಗೂ ರೂಢಿ ಆಗಿರ್ತೈತಿ.
ಇವನು ಇಲ್ಲಿ
ಎಸ್.
ಹಿಂಗೈತೆ ನೋಡಿ ಪಾರ್ಕ್.
ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ, K ಗುಡಿ. ಅದು ಇದು ಹೇಳ್ತಾನೆ ಗಿರಿ, ಉಳಿಸಿ ಇಡೀ ಕಾಡಿಗೆ ಬೆಂಕಿ ಹಚ್ಬೇಕಂತ ಅವನು
ಹಾಂ ಹೌದು ಹೌದು,
ಡೀಸೆಲ್.
ಡೀಸೆಲ್
ನಿಜ.
ಅಲ್ಲ, ಆ ಡೀಸೆಲ್ಗೆ ಒಂದು ತೂತ್ ಮಾಡಿ
ಅದೇ
ಹ್ಞೂ ಅದನ್ನ ಕರೆಕ್ಟ್ ಕರೆಕ್ಟ್.
ಡಬ್ ಅಂತ ಹೊಡೆದು ಆಮೇಲೆ ಹಿಂಗೆ ಕಾಲಲ್ಲಿ ತಳ್ಳೋದು ಇದಕ್ಕೆ, ಅದು ಎಣ್ಣೆ ಚೆಲ್ಕೆ ಅಂತ ಹೋಗೋದು.
ಎಣ್ಣೆ ಚೆಲ್ಕೊಂತ.
ಅದೇ ನೋಡಿ ಎಷ್ಟು ಚಂದ ಮಾಡ್ಯಾರ.
ಹ್ಞೂ ಹಾಂ
ಅದನ್ನ ಇದು ಮಾಡ್ತಾರೆ, ಫಸ್ಟ್ ಪ್ಲಾನಿಂಗ್ ಮಾಡ್ತಾರೆ ಈ ಥರ ಹಿಂಗೆ ಮಾಡಕ್ಕಂತ.
ಆಮೇಲೆ ಗಿರಿ ಗಿರಿ ಇದು ಈಗ ರಾಜಕುಮಾರ್ಗಿನ ಮುಂಚೆ ಒಬ್ಬನ ಸತ್ತಿರ್ತಾನಲ್ಲ,
ಹಾಂ
ಹ್ಞೂ
ಅವನು ಹೆಂಗೆ ಸತ್ತ ಅಂತ ಇದು ಹೋದಾಗ ಆ ಪೆಟ್ರೋಲ್ ಮೇಲೆ ಸುಡಿದು ಅಲ್ಲ, ಅವಾಗ ಅಲ್ಲಿ ಎಣ್ಣೆ ಹಚ್ಕೊಂಡು ಮೈಗೆಲ್ಲ ಇದು ಅದು ಹಂಗೆ ಇದು ಅವನು ಹಂಗೆ ಹೋಗೋಣ ಅಲ್ಲಿ ಹಂಗೆ ಈ ದೇವರು ದೆವ್ವಗಳ್ದು ಅದು ದೇವರು ಅದು
ಅದು ಪೆಟ್ರೋಲ್ ಮೇಲೆ ಸುರಿದು. ಹಾಂ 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 ಕರೆಕ್ಟ್.
ಹೌದು,
ಹಾಂ ಅದು ಅವ್ನು ಭಯ ಭಯ ಅಂತ ತೋರಿಸೋದು.
ಮುಖಗಳು ಹಿಂಗೆ ಕಾಣ್ತಾವ ಹಿಂಗೆ.
ಕರೆಕ್ಟ್. ಹ್ಞೂ
ಆಮೇಲೆ ಅವ್ನು ಹಿಂಗೆ ನೋಡ್ತಿದ್ದಂಗೆ ಒಬ್ಬ ಸುಲಿತಾನೆ, ಒಬ್ಬ ಬೆಂಕಿ ಹಚ್ತಾನೆ.
ಆಯಿಲ್ ಆಯಿಲ್ ಸುರ್ತಾನ ಬಂದಕ್ಕೆ
ಹಾಂ ಆಮೇಲೆ ಅದು ಮ್ಯೂಸಿಕ್ ಭಾರಿ ಐತೆ.
ಇದಕ್ಕೆ
ಓಲಾ ಲೋಲಾ ಬೋಲ ಬೋಲ ಬೋಲಾ ರೇ,
ಓ ಅಲ್ಲ ಓ ಓ ಆ ಓ ರಾ ಬುಲ ಬುಲ ಬುಲ್ಲಾರಿ ಅಂಬಂಬಾರೇ ಬುಲ ಬುಲ
ಬೋಲ ಬೋಲ ಬೋಲಾ ರೇ, ರೇ ಹೋ.
ಕರ್ಕೊಂಡು ಸಾರ್ ಬರ್ರಿ ಸಾರ್, ಅಲ್ಲಿ ಹಿಂಗೆ ನಡೀತೈತೆ ಅನ್ಕೊಂಡು ಇವ್ನಿಗೆ ಗೊತ್ತಿರುತ್ತಲ್ಲ,
ಬುಲ್ಲಾರಿ.
ಹೌದು.
ಹಿಂಗೆ ತೋರಿಸಿ ಹಿಂಗೆ ಹೊಡಿತಾರೆ. ಆ ಮ್ಯೂಸಿಕ್ ಹಂಗೈತೆ,
ನಸೀಮ್ ರಾಜಂದು ಅಯ್ಯೋ ಮೋಹಿನಿ ಇವತ್ತೇ ಹುಣ್ಣಿಮೆ ಬರ್ಬೇಕಾ?
ಹಾಂ ಅಯ್ಯೋ ಹಾಂ ಇವತ್ತೇ ಬರ್ಬೇಕಾ? ಕರೆಕ್ಟ್.
ಆಮೇಲೆ
ಈ ಇಂಥ ಮರಗಳ ಮಧ್ಯೆ ಹೋಗ್ಬಿಟ್ರೆ ಒಂದು ಸ್ವಲ್ಪ ಈಗ ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ಬಿಟ್ರೆ ಹೊರಗೆ ಹೆಂಗೆ ಬರ್ಬೇಕಂತ ಗೊತ್ತಾಗಲ್ಲ,
ಕಾಣೋದಿಲ್ಲ, ಅದು ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ.
ಹೌದು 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 ಗಿರಿ.
ದಿಕ್ಕು ಗೊತ್ತಾಗಲ್ಲ.
ಹಾಂ ಗೊತ್ತಾಗಲ್ಲ.
ದಿಕ್ಸೂಚಿ ಟೈಪ್ ಹಾಕೊಂಡು.
ಹಾಂ
ಅಲ್ಲ ಅದಕ್ಕೆ ಈಗ ಕಾಡಲ್ಲಿ ತಪ್ಸ್ಕೊಂತಾರಲ್ಲ,
ಹಾಂ
ಹಾಂ
ಅವ್ನು ಒಂದ್ ದಿಕ್ಕಿ ಕಂಡು ಓಡ್ತಾನೆ ಹೋಗ್ತಾನಂತೆ
ಹೌದು.
ಹ್ಞೂ ಹ್ಞೂ ಮಾರ್ಕ್ ಮಾಡ್ಕೊಂತ ಹೋಗಾನ, ಮಾರ್ಕ್ ಮಾಡ್ಕೊಂತ ಹೋಗಾನ ಅವ.
ಇದಕ್ಕೆ. ಎಲ್ಲ ಒಂದ್ ಕಡೆ, ಎಲ್ಲ ಒಂದ್ ಕಡೆ ಸಿಗ್ತದ ದಾರಿ ಅಂತ.
ಹ್ಞೂ
ಹೋದ ಕಡೆಗೆಲ್ಲ ಮಾರ್ಕ್ ಮಾಡಿದ್ರೆ ಏನಾಕೈತೆ, ಅಲ್ಲಿ ಮತ್ತೆ ವಾಪಸ್ ಬರೋದಿಲ್ಲ ಅಂತ.
ಅಲ್ಲ ಅವನು ಇವನು ರಾಜಕುಮಾರ್ ಇದು ಯಾರು ವೀರಪ್ಪನ ಕೈಲಿ ಎಲ್ಲ ಇದ್ದಾಗ ನಾಗಪ್ಪ ಅವನು ರಾತ್ರಿ ರಾತ್ರಿ ಬಂದಲ್ ಗಿರಿ, ಅವನು ಎಂಥ ಧೈರ್ಯ ಇರ್ಬೋದಲ್ಲ ಗಿರಿ.
ಹಾಂ ಹ್ಞೂ
ಹೌದು, ಭಾರಿ.
ಹಾಂ
ಅರೆ ನಾಗಪ್ಪ
ಬಂದ್ಬಿಟ್ನಲ್ಲ,
ನಾಗಪ್ಪ.
ನಾಗಪ್ಪ, ಹಾಂ,
ಅಕ್ಷಯ ಬಂದ್ಬಿಟ್ನಲ್ಲ ಅಂತ.
ಹಾಂ,
ಹಾಂ
ಭಾರಿ ಆಶ್ಚರ್ಯ.
ಅವನಿಗೆ ಎಲ್ಲಿ ಎಲ್ಲಿ ಹೋಗ್ಬೇಕಂತ ಗೊತ್ತಿಲ್ಲ ಇದು.
ಹಾಂ ನೋಡಲ್ಲ.
ಅಲ್ಲ, ಎಲ್ಲರೂ ಬೈದ್ರೆ ಅವನ್ನ ಏ ತಪ್ಕೊಂಬಂದ್ಬಿಟ್ಟು ಅವ್ರಿಗೆಲ್ಲ ತೊಂದರೆ ಮಾಡಿಬಿಟ್ಟು ಅಂತ ಅಂದ್ರೆ ಕೆಲವರು ಏ ನೀ ಗಂಡುಗಲಿ ಇವನೇ ಅಂತಂದು ಸನ್ಮಾನ ಮಾಡಿದ್ರು ಕೆಲವರು.
ಹ್ಮ್ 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 ಹೌದು ಹೌದು ಹೌದು.
ಅಲ್ಲ, ಅವ್ನು ಬಂದದಕ್ಕೆ ಅವ್ನು ವೀರಪ್ಪನ ಏನು ಮಾಡಿದ?
ಅಲ್ಲ, ಆಮೇಲೆ ಇಲ್ಲಿ ನೋಡಿ ಎಷ್ಟು ಚೆನ್ನಾಗೈತೆ ಗಿರೆ ಗಿರೆ, ಇದು ಎಷ್ಟು ಚೆನ್ನಾಗೈತೆ.
ಏನು ಆ್ಯಕ್ಷನ್ ಏನು ತಗೊಂಡ? ಹಾಂ ಗಿರೀಶ, ಅವ್ನು ಮತ್ತೆ ಯಾರನ್ನ ಹೊಡೆದ್ನ ತಪ್ಪಿಸ್ಕೊಂಡ್ ಬಂದದಕ್ಕೆ?
ಅಲ್ಲಿ ಅಲ್ಲಿ ಇಲ್ಲ ಇಲ್ಲ, ಆಮೇಲೆ ಯಾರನ್ನೂ ಹೊಡೆಯೋಕ್ಕಾಗಲ್ಲ.
ಹಾಂ ನೋಡಿ, ಮ್ಯಾಲೆ ಕೊಡ ಗಿಡ ಕಟ್ಕೊಂಡು ಮನೆ ಶಿಫ್ಟ್ ಮಾಡಕತ್ತಾರ ಅನಿಸ್ತೈತಿ.
ಅದೇ ಮತ್ತೆ ಅಡುಗೆ ಬಂದ್ಬಿಡು ಇದ್ರೆ ಮಾರ್ಗಟ್ಟೆ.
ಹಾಂ,
ಗೋಡ ಅಲ್ಲಿ ನಾಗರಹೊಳೆ ಹೋಗಿದ್ವಲ್ಲ, ಇದು ಸಾಯಂಕಾಲ ಆದ್ರೆ ಜಿಂಕ್ಗಳು ಬಂದ್ಬಿಡಪ್ಪ ನಮ್ಮ ಗೆಸ್ಟ್ ಹೌಸ್ ಹತ್ರ. ಅಲ್ಲ, ಯಾಕಂತ ಕೇಳ, ಯಾಕಂದ್ರೆ ಈಗ ರಾತ್ರಿ ಆಗ್ತಿದ್ದಂಗ ಹುಲಿ ಸಿಂಹದ ಎದುರಿ ಈ ಗೆಸ್ಟ್ ಹೌಸ್ ಹತ್ರ ಎಲ್ಲ ಹುಲಿಗಳು ಬರಲ್ಲ, ಅವಕ್ಕೆ ಒಂಥರ ಇದು ಸೇಫ್ಟಿ.
ಸೇಫ್ಟಿ ಅಂತ
ಇಲ್ಲಿ ಬಂದ್ಬಿಡ್ತಾವ.
ಇಲ್ಲೇನಾಯ್ತಲ್ಲ ಪಾರ್ಕಿಂಗ್
ನಿಷೇಧ.
ಪಿಕ್ನಿಕ್.
ಇಲ್ಲಿ ನಿಲ್ಸಂಗಿಲ್ಲ, ಯಾರ ನಿಲ್ಸ್ಯಾರ.
ಹಾಂ,
ಆ ನೀರೈತೆ, ಇಲ್ಲಿ ನಿಲ್ಸ್ಯಾರ ಬಾಡ.
ಅವ್ರು ನಿಲ್ಲಿಸ್ಬೇಡ್ರಿ ಅಂತ ಇವ್ರು ತಂಗುದಾಣ ಮಾಡ್ಕೊಂಡಂಗೆ ಮಾಡ್ಕೊಂಬಿಟ್ರಲ್ಲ.
ಅದೇ ಇಲ್ಲಿ
ಏನು ತಂದ್ರ ಅವರು ಕೈಯಾಗ ಕರೆಯೋದೇನು ಮುದ್ದಿದ್ದಂಗೆ ಐತಿ.
ಏನದು ತಿನ್ನೋದಿದ್ದಂಗೈತೆ.
ನಿಲ್ಸಂಗಿಲ್ಲಪ್ಪ ಗಿರಿ ಇಲ್ಲಿ.
ಹೌದು, ಹೋಗಮ್ಮ, ಹಂಗೆ ಹೆಂಗೆ ನಿಲ್ಲಿಸ್ತಾರೆ ಅವರು?
ಹಾಂ, ಯಾರು ಉಗಿತಾರ, ಪೊಲೀಸ್ ಗಿಲೀಸ್ ಇದ್ರೆ ಉಗಿದ್ಬಿಡ್ತಾರೆ.
ಹಾಂ ಹಾಂ, ನೋಡಿ ಹೆಂಗೆ ನಿಲ್ಲಿಸ್ತಾರೆ ಇವರು.
ಹಾಂ, ಹಿಂಗೆ ಇಳಂಗಿಲ್ಲ. ಹ್ಞೂ,
ಹೌದು,
ಏನದು ಕಾಯಿ ತಾಮ್ರಕ್ಕೆ ಹೋಗ್ಯಾರ ತೊಂದರೆ ಹೆಂಗಪ್ಪ ಅಂತ.
ಅಲ್ಲೋ ಆರಾಮ್ ಆರಾಮ್ ಅಲ್ಲಿ ನೋಡಿ, ಹುಡುಗರ್ನೆಲ್ಲ ಜಳಕ ಬಳಕ ಮಾಡ್ಸಕತ್ತಾರ ಅವ್ರು. ಆಗ ಹಾಂ
ಏ ಎಲ್ಲ ಇವ್ರು ಬಂದ್ರೆ ಇದು ಮಾಡ್ತಾರೆ, ಬೈತಾರೆ. ಯಾಕಂದ್ರೆ ಇಲ್ಲಿ ಕಾರಲ್ಲಿ ನಿಲ್ಸಂಗಿಲ್ಲ.
ಹಾಂ
ಏ ಬಂದ್ಬಿಡ್ತಾವ್ರಿ
ಹ್ಞೂ,
ಅಲ್ಲ,
ವಾಸನೆ ಹಿಡ್ಕೊಂಡು
ಹಾಂ,
ಈಗ ಅಲ್ಲಿ
ಯಾಕಂತ ಹುಲಿ ಗಿಲಿ ಬಂದು ಎಗ್ರಿ ಬಿಟ್ರೆ.
ಮತ್ತ
ಪ್ರಾಬ್ಲಮ್
ಅಲ್ಲಪ್ಪ, ಅವ್ರು CCTV ಎಲ್ಲ ಹೆಂಗೆ ಇಟ್ಟಿರೋದಿಲ್ಲ ನೀವು ಅಲ್ಲಿ ಅಲ್ಲಿಗೆ ಕಾಣಂಗ
ಅಲ್ಲಿ
ಅಲ್ಲ, ಆ್ಯಕ್ಚುಲಿ ಅಲ್ಲಿ
ಇಂಥರ್.
ಹಂಗಲ್ಲ ವೀರಪ್ಪಯ್ಯ, ಈಗ ಎಕ್ಸಿಟ್ ಅಲ್ಲಿ ಟೈಮ್ ನೋಡ್ಕೊಂತಾರೆ.
ಎಂಟ್ರೆನ್ಸು ಎಕ್ಸಿಟ್ಟು
ಅದೇ ಅದೇ ಅದೇ.
ನೀವು ಲೇಟ್ ಆತಂತ ಇಟ್ಕ, ಅಲ್ಲಿ ಯಾವಾಗ ಎಂಟ್ರಿ ಆಗಿದ್ರಿ, ಜಲ್ದಿ ಹೇಳಿದ್ರು ಎಷ್ಟೊತ್ತು ಆತಂತ ಫೈನ್ ಹಾಕ್ತಾರೆ.
ಹಾಂ ಹಾಂ, ಅದೇ ಅದೇ. ಅಲ್ಲ, ಅದು ಫೈನಲ್ ಸೆಕೆಂಡ್ರಿ ಆತ.
ಇದು ಗೊತ್ತಿಲ್ಲ ಮೋಸ್ಟ್ಲಿ.
ಇವು ಸತ್ತ ಹೋಗ್ಬಿಟ್ರೆ ಏನು ಮಾಡ್ಬೇಕು? ಅದಕ್ಕೆ ಅವ್ರು ಕ್ಯಾಮ್ರಾ ಇಟ್ಟು ಹಿಂಗೆ ಆದ್ಮೇಲೆ ಇಮ್ಮಿಡಿಯೇಟ್ ಆಗಿ ಒಬ್ಬ ವ್ಯಾನ್ ಬಂದು
ಅಲ್ಲ, ಇಲ್ಲಿ ಅವನ್ನೆಲ್ಲ ಮಾನಿಟರ್ ಮಾಡೋದು ಕಷ್ಟ.
ಮಾಡೋಕ್ಕಾಗಲ್ಲ ಅಲ್ಲ.
ಈ ಅಡವಿ ಅಂದ್ರೆ ಏನು?
ಅವ್ರು ಮಾಡಕ್ಕೆ ಹಾಂ
ಪ್ರಾಣಿಗಳು ಇರ್ತಕ್ಕಂಥ ಅದಕ್ಕೆ ಅಡವಿ ಅಂತಾರೆ.
ಹೌದು. ಹಾಂ, ಇವ್ರು ಹೋಗಿ ಇಲ್ಲಿ
ಕತ್ತೆಗಳು ಬಂದು ಅಲ್ಲಿ ಆಡ್ಕೊಂತ ಕುಂತ್ರ ಅವು ಬಂತಪ್ಪ.
ಹಾಂ ಏನು ಮಾಡ್ತಾರೆ ಅವ್ರು? ಮುಗ್ದ ಹೋಗ್ತದೆ,
ಅಷ್ಟೇ, ಏನೂ ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ. ಅವಕಾಯ ಬಿಡು, ನೀನೇ ಏನಾರ ಮಾಡ್ಕೊಳಪ್ಪ ಅಂತ.
ಈಗ ಜೊತೆ ತೋರಿಸ್ತಾರಲ್ಲ ಜಪಾನ್ಯಾಗ ಎಲ್ಲೇ ಅದು ಜೂ ಏನು ನೋಡಕ್ ಹೋಗ್ತಾರ.
ಹಾಂ, ಜಸ್ಟ್ ಕಾರ್ ಇಳಿದು
ಅವನು ಕಾರಿಂದ ಇಳಿತಾಳೆ,
ಹಾಂ
ಇಳಿದು ಈ ಕಡೆ ಡೋರಿಗೆ ಎಂಟ್ರ.
ಹಿಂಗ್ ಬರ್ತಾರೆ, ಬ್ಯಾಡದಾಗ ಹುಲಿ ಹಾಕೊಂಡ್ಬಿಡ್ತಾನೆ.
ಹಾಂ ಹಾಂ, ಅಷ್ಟ.
ಅವ್ನು ಬರ್ತಾನೆ, ಅವನ್ನೇ ಹಾಕೊಂಡ್ಬಿಡ್ತದೆ. ಹಿಂಗೆಟ್ಟು ಹಿಂಗೆ ಹಾಕೊಂಡ್ಬಿಡ್ತದಲ್ಲ.
ಹಾಗೆ ಬಿಟ್ರೆ ಹಾಗೆ
ಏಯ್
ದೊಡ್ಡ ಹುಲಿ ಅದು.
ಇಬ್ರು ಸತ್ತೋಗ್ಬಿಡ್ತಾರೆ.
ಅಷ್ಟೇ. ಅಲ್ಲ, ಅದು
ಅದು ಎದಕ್ಕೆ ಹೇಳ್ತಾಳಲ್ಲ ಇವತ್ತಿಗೆ ತೋರಿಸ್ತಾರೆ.
ಅಲ್ಲ, ಇವರು ಈ ಇಷ್ಟಕ್ಕೊಂದು ಫ್ಯಾಮಿಲಿ ಐತಲ್ಲ, ಧೈರ್ಯ ಐತಿ ಬಾಡ್ಯಾರ್ಗೆ. ಅದು ಅವ್ ಬಂದ್ರೆ ಮಕ್ಕಳನ್ನ ಏನಾರ ಅಟ್ಯಾಕ್ ಮಾಡಿದ್ರೆ ಏನ್ ಮಾಡಕ?
ಏನು ಮಾಡೋಕ್ಕಾಗಲ್ಲ. ಅದು ಮಕ್ಕಳನ್ನ ಹಿಡಿಯೋದು ಮೊದಲು.
ಹಾಂ ಹಾಂ.
ಆಮೇಲೆ ಇನ್ನೊಂದು ಕೇಳಿರೇನ, ಈ ಅಟ್ಯಾಕ್ ಮಾಡ್ತಾರೆ.
ಸೊ ಅದು ಗುಡಿ ರಾಜ್ಕುಮಾರ್ ದರ್ಶನ ತಗಂತಾನಲ್ಲ ಗಂಧದ ಗುಡಿಯಾಗ, ಅದರದ್ದು ಅದು ಅದು ಹಾಂ.
ಹಾಂ, ಅದು ಹಾಂ ಅದಂತೆ. ಹಾಂ, ಅಂದ್ರೆ ಅವಾಗೇನು ಇಲ್ಲೇನು ಇರಲಿಲ್ಲ ಅಂತ.
ಅಲ್ಲ, ಅದು ಏನು K ಗುಡಿ ಅಂದ್ರೆ ಏನೋ ಅಂದ್ರಲ್ಲ ಅವರು.
ಖ್ಯಾತ ದೇವರ
ಹಾಂ
ಗುಡಿ.
ಹಾಂ, ಅದು ಗುಡಿ ರಾಜ್ಕುಮಾರ್ ಬಂದದ್ದು.
ಹಾಂ,
ಕರೆಕ್ಟ್.
ಅಲ್ಲಪ್ಪ, ಇಲ್ಲಿ ಅಬ್ಜೆಕ್ಷನ್ ಮಾಡ್ತಾರೆ, ಏನೋ ಫೈನ್ ಗೀನ್ ಹಾಕ್ತಾರೆ ಅಂದ್ರಲ್ಲ, ಫೈನ್ ಗೀನ್ ಹಾಕ್ತಾರೆ ಅಂದ್ರಲ್ಲ.
ಓ, ಅದನ್ನೇನ ಹಾಂ ಅಂದ್ರಲ್ಲ, ಹೌದು.
ಹೌದು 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 ಹೌದು
CCTV. ಹೌದಾ?
ಅಂದ್ರಪ್ಪ. ಏ ಅವ್ರನ್ನ ಕೇಳ್ಬೇಕು.
ಕರೆಕ್ಟಪ್ಪ. ಏನು ವೀರಪ್ಪಯ್ಯ ಒಂದು ನೋಡಿದ್ವಿ ಲಾಸ್ಟ್ ಅಂತ ಅಂದ್ರಲ್ಲ ನೀವು, ಹೌದಾ?
ಗೇಟ್
ಹೌದು ಹೌದು
ಪ್ರಾಣಿಗಳು ಬರ್ತಾವ, ಕರೆಕ್ಟ್ ಆಗಿದೆ.
ಜಯ ಸಿಂಗ್ BR Hills 20 ಇಲ್ಲ ಸರ್, 20 ಮಿನಿಟ್ಸು
ಬಿಳಿಗಿರಿ ರಂಗನ ಬೆಟ್ಟ 20 ಕಿಲೋಮೀಟರ್ ಇದ್ದಲ್ಲ.
ಹಾಂ, ಹೌದು ಹೌದು, ಆರಾಮ ಹೋಗ್ಬೋದು.
ಆರಾಮ್ ನಮಗೆ ಟೈಮ್ ಇರ್ತದೆ ಬೆಳಿಗ್ಗೆ ಆರಾಮ್ ಹೋಗಿ.
ಏನೋ 20 ನಿಮಿಷ ಹೋಗಿದ್ದು.
ಬಿಳಿಗಿರಿ ರಂಗನ ಬೆಟ್ಟ.
ಜಿಂಕುಗಳು ಅದಾವ ನೋಡಪ್ಪ ಅಲ್ಲಿ,
ಹ್ಞೂ
ಎಲ್ಲಪ್ಪ ಇಲ್ಲಿ ಹಂದಿಗಳು ಎಷ್ಟು ನೋಡಿ.
ಅಲ್ಲದವು ಹಂದಿ ಜಿಂಕಿ ಎರಡು ಅದಾವು ಅಲ್ಲಿ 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 ಅಲ್ಲಿ.
ಇಲ್ಲ ಪುಟ್ಟಣ್ಣ ಕಣಗಲ್ಲು ಇದನ್ನ ಪರಿಚಯ ಮಾಡಿಸ್ಕೊಡ್ತು ಮತ್ತೆ ಬಿಳಿಗಿರಿ ರಂಗನ ಬೆಟ್ಟ.
ಹಾಂ ಹಾಂ, ಅಲ್ಲ, ಯಾರು ಇಲ್ಲಿ ನೋಡಪ್ಪ, ಆಗಲ್ಲಿ ತುಂಬಿ ತುಳುಕತ್ತಪ್ಪ.
ಭಾಳ ಜನ
ಇದು ಚೆನ್ನಾಗೈತಿ ಇದು.
ಮಸ್ತ್ ಐತಿ, ಭಾರಿ ಮಸ್ತ್ ಐತಿ.
ನಾವಿದ್ದಾರೆ
ಇಲ್ಲ ಸರ್, ಜನ
ಆಗಲೇ ಖಾಲಿ ಐತಿ ಅಂತ.
ಏ ಕ್ವಾರ್ಟರ್ಸ್ ಇತ್ತಲ್ಲ, ಅವ್ರು ಇದ್ದಾರೆ ಗುರು.
ಏ ಅಲ್ಲ, ಅದು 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 ಅವೆರಡು ಅವೆರಡು.
ಯಾರು ಅವನು ಕಿಲಿ ಹಾಕೊಂಬಂದಲ್ಲಪ್ಪ, ಈ ಕಿಲಿ ಹಾಕೊಂಬಂದ ಅವನು ಅದನ್ನ.
ಹ್ಞೂ
ಪೋಸ್ಟ್ ಆಫೀಸ್ ಅಪ್ಪ ಇದು.
ಟೈರು.
ಲೇಟ ಬರೋದು.
ಹಾಂ, ಬೆಳಿಗ್ಗೆ ಬರ್ತಾರೆ ನಾನು, ರಾತ್ರಿ ಬಿಡ್ತಾರಂತೆ ಇಲ್ಲಿ ಕಾಡಿಗೆ, ಮಧ್ಯಾಹ್ನ ಬಿಟ್ಬಿಡ್ತಾರಂತೆ.
ಸಾಯಂಕಾಲದ ಮಧ್ಯಾಹ್ನ
ಬೆಳಿಗ್ಗೆ ಬಂದು ಸ್ನಾನ ಮಾಡಿಸಿ ಮತ್ತು ಮಧ್ಯಾಹ್ನ ಬಿಟ್ಬಿಡ್ತಾರೆ.
ಅಲ್ಲೆಲ್ಲ
ನೆಕ್ಸ್ಟ್ ದಿನ ಮಾರ್ನಿಂಗ್ ಹೊಡ್ಕೊಂಬರ್ಬೇಕು.
ಎಷ್ಟೈತಿ ಬೆಂಕಿ ಹಾಕ್ಬಿಟ್ರೆ ಮತ್ತೆ
ಕಿಚನ್ ಎಲ್ಲ ನಡ್ದೈತೆ. ಕಿಚನ್
ಇದಾವ್ರಿ ಗುರು.
ಆನೆಗಳು, ಆನೆ ಹ್ಞೂ ಇಲ್ಲಿ ಇದೈತೆ.
ಗಿರಾಜ್ ಕೋಳಿ ಅಮ್ಮ ಅದು, ಗಿರಾಜ್ ಕೋಳಿ ಅದು ಇಲ್ಲ ಗಿರಾಜ್ ಕೋಳಿ.
ಎದೆ ಎದೆ. ಹಾಂ ಹೌದು,
ಗಿರಾಜ್ ಕೋಳಿ 5-6 ಕೆಜಿ ಬರುತ್ತೆ.
ಜಿಂಕೆ ನೋಡಪ್ಪ.
ಗಿರಾಜ್ ಕೋಳಿ ಅಲ್ಲ, ಗಿರಾಜ್ ಅಲ್ಲ.
ಒಂದೇ ಐತಲ್ಲ ಇದು, ಒಂದು ಇರೋದಲ್ಲ, ಒಂದು ಒಂದೇ ಐತಿ.
ನಾನು ಸಾಕಿದ್ದ ಮಾಡಿದ್ದೆ 40 ಸಾಕಿದ್ದೆ.
ಯಾರು
ಹೌದಾ?
ಆ ಟೈಮಿಗೆ ದೊಡ್ಡ ದೊಡ್ಡ
ಹ್ಞೂ,
ಗೋಕಾಕ್ ಹೋದ್ವಲ್ಲ 40, 45.
40 ಅಷ್ಟು ಜಾಗ ಇತ್ತ.
ಒಂದು ಇದನ್ನ ಮಾಡಿದ್ದೆ ಸಪ್ರೇಟ್.
ಎದಕ್ಕೆ ಅವನ್ನ ಏನು ಮಾಡಿರ್ತಾರೆ?
ಇವು ಮಾರ್ಬಿಟ್ಟೆ.
ಎದಕ್ಕೆ ಸಂಬಂಧ ಸಾಕಿದ್ದ ಅವನು?
ಯಾರೋ ಒಬ್ರು ಬೇರೆ ಕೊಟ್ಬಿಟ್ರು, ತಗೊಂಡು ನಿಮಗೆ ನಮ್ಮ ಕೈಲಾಗಲ್ಲ ತಗೊಂಬಿಡ್ರಿ ಅಂತ ಕೊಟ್ಬಿಟ್ರು.
ಹಾಂ, ಏನು ಸಾಕಿಲ್ಲ?
Full free.
Free ಇಲ್ಲ ಇಲ್ಲಿಗೆ ದೊಡ್ಡ ಮಾಡಿದ್ ನಾನು.
ಹಾಂ ಹಾಂ
ಅವು ಗೋಕಾಕ್ ಹೋದ್ವಲ್ಲ, ಅವು ಓಡಕ್ ಬರಲ್ಲ, ಹಾರಕ್ ಬರಲ್ಲ.
ಹಾಂ ಹಾಂ.
ಹೌದಲ್ಲ?
ನಾಯಿ ಹಿಡ್ಕೊಂಡು ಒಂದು ಎಂಟತ್ತು ತಿಂದ್ಬಿಟ್ರು.
ಅಯ್ಯಯ್ಯೋ ಅಯ್ಯಯ್ಯೋ,
ಮತ್ತೆ ಇದು ಮಾಡಿ ಒಂದು ಹೋಟ್ಲಿಗೆ
ಅದು ಎಷ್ಟು ದಿವಸ, ಎಷ್ಟು
ಸುಮಾರು 100 ಇರ್ಬೋದೇನೋ. ಭಾಳ
ಅಲ್ಲ, ಈ 2 ತಿಂಗಳು 3 ತಿಂಗಳಿಗೆ
4-5 ಕೆಜಿ ಬರ್ತದೆ
ಇಲ್ಲೇ ಐತೆ ನೋಡಿ, ಇಲ್ಲೇ ಐತೆ
ಬಂದ್ಬಿಡ್ತು.
ಹೌದು.
ನೋಡಿ. ಹಾಂ, ಹೌದು ಹೌದು.
ಹಾಂ ಹೌದು.
ಏನು ಎಷ್ಟು ಚಂದ
ಇದೆಯಲ್ಲ ಬರುತ್ತೆ.
ಹ್ಞೂ ಹ್ಞೂ.
ಅದಕ್ಕೆ ರೂಢಿ ಆಗ್ಬಿಟ್ಟೈತೆ ನೋಡಿ, ಹೆದರದಿಲ್ಲ ನಿನಗೆ. ಅಲ್ಲ
ಅಲ್ಲ, ಏನೋ ಶೇಂಗಾ ಕೊಟ್ಟರೆ ಬರ್ತದೆ ಬೇಕಾದ್ರೆ.
ಏನು ಇಲ್ಲ ಸುಮ್ಮನೆ ಯಾಕಂದ್ರೆ
ಹ್ಞೂ, ಸುಮ್ಮನೆ ಹಿಂಗೆ ಇಡಿ, ಹುಲ್ಲು ಹುಲ್ಲು ಏನು.
ಬಾ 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 ಬಾ, ಕಣ್ ಕಾಣಲ್ಲ ಬಾ ಬಾ.
ಬಾ ಬಾ ಬಾ
ಅವರಿಗೆ ಸಾರ ಐತಲ್ಲ, ಅವ್ರದ್ದೇ ಒಂದು ಮಾಡೋದು.
ಬಾ.
ಓ ಕಾಡಂದಿ
ಅಲ್ಲ, ಇದು ಪಾಪ ಪ್ರಾಣಿ ಸರಿ.
ಬಾ, ನೀನು ಬಾ
ಆ ಜಿಂಕೆ ಚಂದ.
ಬಾ ಕಂದ ಬಾ.
ಇದು ಕಾಡ ಹಂದಿ.
ಇದು ಆನೆ ಇದಪ್ಪ, ಆನೆಗೆ ಅಡಿಗೆ ಮಾಡೋದು ಇದು.
ಹೌದು.
ಆನೆಗೆ ಅಡಿಗೆ ಮಾಡೋದು ಇದು. ಆನೆ ಐತಿ ಇಲ್ಲಿ, ಗಜೇಂದ್ರ ಅಂತ ಇದಕ್ಕೆ ಬರ್ತದೆ ನೋಡ.
ಐತೇನೀಗ ಅಲ್ಲಿ?
ಈಗ ಅಲ್ಲ, ಕಾಡಿಗೆ ಬಿಟ್ಟಾರಂತೆ, ಬೆಳಿಗ್ಗೆ ಬರ್ತೈತಂತೆ.
ಹಾಂ,
ಬೆಳಿಗ್ಗೆ ಬಂದು ಅದಕ್ಕೆ ಫೀಡ್ ಮಾಡಿ ಮತ್ತು ಮಧ್ಯಾಹ್ನಕ್ಕೆ ಬಿಟ್ಬಿಡ್ತಾರೆ.
ಹ್ಞೂ.
ನಾವು ಬಂದಾಗ ಅಲ್ಲೇ ಹೋಗ್ಬಿಟ್ಟೈತಿ.
ಅದು ಅವಾಗ ಬೇಕೇ ಮತ್ತೆ ವಾಪಸ್ ಬರ್ತಾ ಅದಕ್ಕೆ ಜೊತೆ ಹೌದು, ಚೈನಾಕ್ಕೆ.
ಅಲ್ಲ, ಇವ್ರು ಹೋಗ್ತಾರಂತೆ. ಹ್ಞೂ, ಹಿಡ್ಕೊಂಬ ಇದು ಚೈನ್ ಹಾಕಿರ್ತಾರ, ಅದನ್ನ ನಿಧಾನ ಆ ಚೈನ್ ಹೆಜ್ಜೆ ಹಿಡ್ಕೊಂಡು ಹೋಗ್ತಾರಂತೆ.
ಹ್ಞೂ ಹೌದು, ಚೈನಾಕ್ಕೆ ಬಿಟ್ಬಿಡ್ತಾರೆ, ಇಲ್ಲ ಅಂದರೆ ಕಷ್ಟ.
ಹ್ಞೂ
ಜಿಂಕೆ ಸಿಕ್ತಲ್ಲಪ್ಪ ನಮಗೆ. ಅವ್ರ ಹತ್ರ ಹೋದಂಗೆ ಆಯ್ತಲ್ಲ, ಬೆಂಕಿ ಜಾಸ್ತಿ ಆಯ್ತಲ್ಲ, ಅಲ್ಲಿ ಹೋದ್ಮೇಲೆ ಗಂಗಾಧರ ಏನು ಮಾಡಲ್ಲ, ಅಭ್ಯಾಸ ಆಗಿದ್ದೆ ಅವ್ನು.
ಹ್ಞೂ.
ನಾ ಕರೆದ್ರೆ ಬರಲಿಲ್ಲ, ಅಲ್ಲಿ ಹೋಯ್ತು.
ಹಾಂ.
ಅಲ್ಲ.